ನೀನು ಮನಸ್ವಿನಿ ಆಗಕ್ಕಾಗಲ್ಲ ಅಂದಮೇಲೆ ಅವಳು ಆಗಕ್ಕೆ ಚಾನ್ಸೇ ಇಲ್ಲ, ಸಿಂಪಲ್.
ಅಯ್ಯೋ ಕರೆಕ್ಟು ಸಾಹೇಬ್ರೆ, ನನ್ ತಲೆಗಿದೆಲ್ಲ ಒಳಿಲೇ ಇಲ್ಲ. ತಿತ್ತ ತಿತ್ತ ನಾನು.
ನಿಧಾನ ಕೊಡ್ಕೋ, ಇಲ್ಲ ಅಂತ ಹೇಳಿದ್ರೆ ಬ್ರೈನ್ಗೆ ಜಾಸ್ತಿ ಏಟಾಗಿ ಶಾರ್ಟ್ ಟೈಮ್ ಮೆಮೊರಿ ಆಗ್ಬಿಡುತ್ತೆ. ಆ, ಹಳೇದೆಲ್ಲ ಮರ್ತೋಗ್ಬಿಡ್ತೀಯ ಅಷ್ಟೇ.
ಸಾಹೇಬ್ರೆ, ಆದ್ರೆ ನೀವ್ ಯಾವಾಗ್ಲೂ ನಂಗೆ ನೆನಪಲ್ಲಿ ಇರ್ತೀರ. ಎದ್ರಕೊಂಬಿಟ್ರಾ? ಎಲ್ಲಿ ಈ ಭೂಮಿ ಲೈಫ್ ಲಾಂಗ್ ನಂಗೆ ತೊಂದರೆ ಕೊಡ್ತಾಳೆ ಅಂತ ನೋಡಿ ಹೆಂಗ್ ಸಪ್ಪಗೋಗ್ಬಿಟ್ರಿ ನೀವು. ಸಾಹೇಬ್ರೆ, ಎದ್ರುಕೊಳಕ್ ಹೋಗ್ಬೇಡಿ, ನಾನೇನ್ ನಿಮ್ಗೆ ಅಷ್ಟ್ ಕಾಟ ಕೊಡಲ್ಲ. ಅಯ್ಯೋ, ಭೂಮಿ ಇನ್ನೊಂದ್ ಸ್ವಲ್ಪ ದಿನ ಇದ್ದಿದ್ರೆ ಎಷ್ಟ್ ಚೆನ್ನಾಗಿರ್ತಾ ಇತ್ತು ಅನ್ನೋಷ್ಟರಲ್ಲೇ ಹೊಟ್ಟೋಗ್ಬಿಡ್ತೀನಿ.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.